20,000 ಸಸ್ಯಗಳಿದೆ ಅಂತೆ, ಸಸ್ಯಗಳು. ಅದರಂತೆ ಒಂದು 30,000 ನಮ್ಮ ಪಕ್ಷಿ ವಿಜ್ಞಾನಿಗಳು ಒಂದು 30,000 ಪಕ್ಷಿಗಳನ್ನೆಲ್ಲ ಗುರುತು ಮಾಡಿದ್ದಾರೆ. ಸಸ್ಯ ವಿಜ್ಞಾನಿಗಳು ಹೇಗೆ 1,20,000 ವಿವಿಧ ಬಗೆಯ ಸಸ್ಯಗಳನ್ನು ಇದು ಮಾಡಿದ್ರು, ಅದೇ ರೀತಿ ಪಕ್ಷಿ ತಜ್ಞರು 40,000 ಪಕ್ಷಿಗಳಿದ್ದಾವೆ ಅಂತ ಹೇಳಿ ಲೆಕ್ಕ ಹಾಕಿದ್ರು. ಅದರಂತೆ ನಮ್ಮ ಇವರು ಜೀವವಿಜ್ಞಾನಿಗಳು 10,000 ಸಸ್ತನಿಗಳು, ಪ್ರಾಣಿ ಜೀವಿ 10,000 ಇದೆ ಅಂತ ಹೇಳಿದ್ರು ಈ ಪರಿಸರದಲ್ಲಿ. ಅದೇ ರೀತಿ ಕೀಟ ತಜ್ಞರು ಏನಂತ ಕೇಳಿದ್ರೆ, ನಮ್ಮ ಈ ಪ್ರಪಂಚದ ವಿಶ್ವದಲ್ಲಿ ನಮ್ಮ ಪರಿಸರದಲ್ಲಿ 10 ಲಕ್ಷ ಕೀಟಗಳಿವೆ ಅಂತ ನೋಡಿ. ಯಾವುದು ಅಂದರೆ ನಮ್ಮ ಈ ಪರಿಸರ ಎಲ್ಲ ಕೀಟಗಳಿಂದಲೇ ತುಂಬಿದೆ ಅಂತ ಹೇಳ್ಬೋದು, ಅದಲ್ಲ. ಆದರೆ ಈ 10 ಲಕ್ಷ ಕೀಟಗಳಿದ್ರೆ ಇದರಲ್ಲಿ ನಾವು ಎಲ್ಲ ಕೀಟಗಳು ಹೆಚ್ಚಾಗಿ ನೀವು ರೈತರು ನಿಮ್ಗೆ ಗೊತ್ತೈತಿ, ಓ ಇವತ್ತು ಆ ಕೀಟ ನಮ್ಮ ಕೃಷಿ ಬೆಳೆ ಇದು ಅಟ್ಯಾಕ್ ಮಾಡ್ತು, ಈಗ ಈ ಕೀಟ ಬಂತು ಅಂತ ಹೇಳಿ ಪ್ರತಿಯೊಂದು ಸುಮಾರು ಹೆಚ್ಚಾನು ಹೆಚ್ಚು ಕೀಟ ಎಲ್ಲ ನಮ್ಮ ರೈತರಿಗೆ ನಮ್ಮ ಆಹಾರ ಬೆಳೆ ತಿಂದು ಹಾಳು ಮಾಡೋದೇ, ಅದಲ್ಲ. ಇಷ್ಟೆಲ್ಲ ಕೀಟ ಇದ್ರೂ ನಮಗೆ ಹೆಚ್ಚಾದ ಹೆಚ್ಚು. ಆಮೇಲೆ ಕೆಲವೊಂದು ಕೀಟಗಳೇನು ಮಾಡ್ತವೆ, ನಮಗೆ ರೋಗ ತಂದು ಬಿಡ್ತವೆ ಮಾನವನಿಗೆ, ಹೌದಲ್ಲ? ಆ ಬ್ಯಾಕ್ಟೀರಿಯಾ ಈ ಬ್ಯಾಕ್ಟೀರಿಯಾ ಅಂತ ಹೇಳಿ ನಮಗೇನು ವೈರಸ್ ಬಂದು ನಮಗೆ ರೋಗ ತಂದು ಬಿಡ್ತಾವು, ನಮ್ಮ ಸಾಕು ಪ್ರಾಣಿಗೂ ತೊಂದರೆ ಕೊಡ್ತಾವು ಈ ಕೀಟಗಳು. ಇಷ್ಟೆಲ್ಲ 10 ಲಕ್ಷ ಕೀಟಗಳಿದ್ರೆ ಇದರಲ್ಲಿ ಉಪಕಾರಿ ಕೀಟಗಳು ಇವೆ. ಯಾವುದಪ್ಪ? ಬರೀ 4 ಕೀಟ ಮಾತ್ರ ಮಾನವನಿಗೆ ಉಪಕಾರಿ. ಬಾಕಿ ಎಲ್ಲ ಈ 10 ಲಕ್ಷ ಕೀಟದಲ್ಲಿ ಬಾಕಿ ಎಲ್ಲ ಕೀಟನೂ ಮಾನವನಿಗೆ ಹಾನಿಕಾರಕ. ಈ 4 ಕೀಟ ಯಾರಪ್ಪ, ಯಾವುದಪ್ಪ ಇದು ಉಪಕಾರಿ ಕೀಟ ಯಾವುದು? ಮೊದಲನೇದಾಗಿ ಜೇನುನೊಣ, ಎರಡನೇದಾಗಿ ರೇಷ್ಮೆ ಕೀಟ, ಆಮೇಲೆ ಅರಗು. ಅರಗು ಕೇಳಿರ್ತೀವ? ಈಗ ಉತ್ತರ ಕನ್ನಡ ಕಡೆ ಎಲ್ಲ ಅರಗು ಇದು ಮಾಡ್ತಾರೆ, ಅರಗು ಕೃಷಿ ಮಾಡ್ತಾರೆ. ಅರಗು ಅಂದ್ರೆ ಉಂಟು, ಅದ್ರ ಕೃಷಿ ಮಾಡ್ತಾರೆ. ಆ ಕಡೆ ಎಲ್ಲ ಅರಗಿನ ಕೃಷಿ ಮಾಡ್ತಾರೆ. ಹೀಗೆ ಆಮೇಲೆ ಎರೆಹುಳ, ಇಂಥ ಒಂದು 4 ಕೀಟ ಮಾತ್ರ 10 ಲಕ್ಷ ಕೀಟದಲ್ಲಿ. ಆಮೇಲೆ ಇದು ಒಂದು ರೇಷ್ಮೆ ಕೀಟ. ಇಷ್ಟು ಮಾತ್ರ ನಾವು ಉಪಕಾರಿ ಕೀಟಗಳು ಮಾನವನಿಗೆ. ಈ 4 ಕೀಟದಲ್ಲೂ ರೇಷ್ಮೆ ಕೀಟ ಮತ್ತು ಜೇನುನೊಣ ಇವು ಮಾತ್ರ ಮಾನವನಿಗೆ ಆರ್ಥಿಕ ಆದಾಯ ತಂದುಕೊಡುವವು. ಯಾವ ನಿಟ್ಟಿನಲ್ಲಿ? ರೇಷ್ಮೆ ಗೊತ್ತೈತಲ್ಲ, ರೇಷ್ಮೆ ಕೃಷಿ ಮಾಡೋದು ಯಾರು ಇದ್ದಾರಾ ಇಲ್ಲಿ? ಇಲ್ಲ. ರೇಷ್ಮೆ ಕೀಟ, ರೇಷ್ಮೆ ಸಾಕಾಣಿಕೆ ಮಾಡಿ ನಾವು ಫುಲ್ಲ ಉತ್ಪನ್ನ ಮಾಡ್ತೀವಿ ರೇಷ್ಮೆ ಕೀಟ, ಹೌದಲ್ಲ? ರೇಷ್ಮೆ ಕೀಟ ಸಾಕಾಣಿಕೆ ಮಾಡ್ತೇವೆ. ಅದ ನಂತರದಲ್ಲಿ ಜೇನುನೊಣ.
ಉತ್ಪನ್ನ ಬರುವುದು, ನಮ್ಗೆ ಆದಾಯ ತಂದು ಕೊಡುವಂದ್ರೆ ಏನಪ್ಪ ಜೇನುನೊಣದ ಆದಾಯ? ಜೇನುನೊಣದಲ್ಲಿ ಜೇನುತುಪ್ಪ ಸಿಗ್ತದೆ, ಹೌದಲ್ಲ? ಆಮೇಲೆ ಪರಾಗಸ್ಪರ್ಶ, ಆಮೇಲೆ ಜೇನು ಮೇಣ. ಜೇನು ಮೇಣ ನೋಡಿದ್ರೆ? ಜೇನು ಮೇಣ, ಆಮೇಲೆ ಇದು ಪೋಲನ್ ಅಂದ್ರೇನು ಪರಾಗ, ಆಮೇಲೆ ಜೇನಂಟು. ಇಷ್ಟು ಜೇನು ಉತ್ಪನ್ನ ನೋಡಿ ಎಷ್ಟು ಉತ್ಪನ್ನ ಬರ್ತದೆ. ಇಷ್ಟು ಉತ್ಪನ್ನ ನಮಗೆ ಜೇನುನೊಣದಿಂದ ಸಿಗ್ತದೆ. ಇಲ್ಲಿ ಆ ರೇಷ್ಮೆ ಬೆಳೆ ಆರ್ಥಿಕ ಬೆಳೆಯಾದರೆ ನಮ್ಮ ಜೇನು ಸಾಕಾಣಿಕೆಯಿಂದ ಬರುವಂಥದ್ದು ಆರ್ಥಿಕ ಔಷಧಿಯುಕ್ತ ಆಹಾರ ಬೆಳೆ. ಯಾಕೆ ಕೇಳಿದ್ರೆ ಜೇನುತುಪ್ಪ ಔಷಧಿ ತಾನೇ, ಅದರಂತೆ ಆಹಾರನೂ ಆಹಾರ ಆಗ್ತದಲ್ಲ ನಮಗೆ, ಹೌದಲ್ಲ? ಆಮೇಲೆ ಜೇನುತುಪ್ಪ, ಜೇನುಮೇಣ ಈ ಥರ ಎಲ್ಲವ ನಮಗೆ ಆದಾಯ ತಂದುಕೊಡುವಂಥದ್ದು, ಏನು ಆರ್ಥಿಕ ಆದಾಯ. ಆ ಜೇನುನೊಣಗಳು ಪರಾಗಸ್ಪರ್ಶ ಮಾಡುವುದರಿಂದ ಏನಾಗ್ತದೆ? ನಮ್ಮ ಕೃಷಿ ಬೆಳೆಗಳ ದ್ವಿಗುಣ ಆಗುವುದಲ್ಲದೆ ಎಲ್ಲ ಸಸ್ಯ ಸಂಪತ್ತಲ್ಲೂ ಇವರಿಂದ ಪರಾಗಸ್ಪರ್ಶ ಆಗುವುದರಿಂದ, ಈ ಪರಾಗಸ್ಪರ್ಶದಲ್ಲಿ ನಾಲ್ಕು ವಿಧ ಐತೆ, ನಿಮ್ಗೆ ಗೊತ್ತಿರ್ಬೋದು. ಗಾಳಿಯಿಂದ, ಕೀಟದಿಂದ, ನೀರು, ಇವರಿಂದೆಲ್ಲ ಪರಾಗಸ್ಪರ್ಶ ಆಗುವುದು, ಹೌದಲ್ಲ? ಆ ಪರಾಗಸ್ಪರ್ಶದಲ್ಲೂ ಎರಡು ವಿಧ ಇದೆ, ಒಂದು ಸ್ವಕೀಯ, ಒಂದು ಪರಕೀಯ ಪರಾಗಸ್ಪರ್ಶ. ಜೇನುನೊಣಗಳು ಪರಕೀಯ ಪರಾಗಸ್ಪರ್ಶ ನಂಬರ್ 1 ವಿಷಯ ಇದರಲ್ಲಿ ಪರಿಸರದಲ್ಲಿ. ಈ ಜೇನುನೊಣಗಳ ಪರಾಗಸ್ಪರ್ಶದಿಂದ ಈ ಸಸ್ಯ ಸಂಪತ್ತು ವೃದ್ಧಿ ಆಗ್ತದೆ. ಎಲ್ಲ ಥರದ ಸಸ್ಯನೂ ನಮಗೆ ಸಸ್ಯ ಯಾಕೆ ಬೇಕು? ನಾವು ಉಸಿರಾಡ್ತೀವಿ, ಹೌದಲ್ಲ? ಉಸಿರಾಡ ನಾವು ಅಂಗಾರ ವಾಯು ಇಂಗಾಲ ಬಿಡ್ತೀವಿ. ಆಮೇಲೆ ಪರತ್ತ ಶುದ್ಧಿ ಆಗುವುದರಿಂದ ಸಸ್ಯದಿಂದಲೇ ಆಮೇಲೆ ನಾವು ಶುದ್ಧ ಹವೆ ನಾವು ಸೇವನೆ ಮಾಡ್ತೀವಿ. ಹೀಗೆ ಜೇನುನೊಣಗಳಿಂದ ಅದು ಅಲ್ಲದೆ ವಿವಿಧ ಜಾತಿಯ ಸಸ್ಯಗಳು ಇದಾಗುವುದರಿಂದ, ಏನು ಮರುಹುಟ್ಟು ಆಗುವುದರಿಂದ, ಅವರಿಗೆ ಅವರು ಉತ್ಪನ್ನ ಇದಾಗುವುದರಿಂದ, ಮರುಹುಟ್ಟು ಆಗುವುದರಿಂದ ನಮಗೆ ಸಸ್ಯದ ಬಗ್ಗೆ ಸ್ಟಡಿ ಮಾಡಲಿಕ್ಕೆ, ಇತರೆ ಕೆಲಸಕ್ಕೆಲ್ಲ ಫಾಯ್ದೆ ಆಗ್ತದೆ, ಹೌದಲ್ಲ? ಹೀಗಾಗಿ ಜೇನುನೊಣ ಸಾಕಾಣಿಕೆಯಿಂದ, ಜೇನುನೊಣದಿಂದ ಮಾನವ ಫುಲ್ ಫಾಯ್ದೆ ಐತಿ. ಇದೆಲ್ಲ ಫಾಯ್ದೆ ಲೆಕ್ಕ ಮಾಡಿದ್ರೆ 90% ನಮಗೆ ಜೇನುನೊಣದಿಂದ ಉತ್ಪನ್ನ ಆಗ್ತದ, ಇದಾಗ್ತದಲ್ಲ, ಫಾಯ್ದೆ ಆಗ್ತದಲ್ಲ, ಆಯ್ತಲ್ಲ, ಹೌದಲ್ಲ? ಈ ಜೇನುನೊಣ ಏನಪ್ಪ, ಈಗ ನಾವು ಇಲ್ಲಿ ನಾಲ್ಕು ಈ ಜೇನುನೊಣ ಅಂತ ಹೇಳಿದ್ವಿ. ಈ ಜೇನುನೊಣದಲ್ಲೂ ನಾಲ್ಕು ವಿಧ ಇದೆ. ಇದು ಜೇನುನೊಣದಲ್ಲಿ ನಾಲ್ಕು ವಿಧದ, ನಾಲ್ಕು ಪ್ರಕಾರದ ಜೇನುನೊಣಗಳಿದ್ದಾವೆ. ಈ ನಾಲ್ಕು ಪ್ರಕಾರದ ಜೇನುನೊಣನು ನಮಗೆ ಜೇನುತುಪ್ಪ ಕೊಡುವವೆ, ಆಮೇಲೆ ಪರಾಗಸ್ಪರ್ಶ ಮಾಡುವವೆ ಅವು. ಅದರಲ್ಲಿ ಒಂದು ಹೆಜ್ಜೇನು ನೀವು ನೋಡಿರ್ಬೇಕಲ್ಲ, ಗಿಡಕ್ಕೆಲ್ಲ ಕಟ್ತಾ ಇರ್ತದೆ. ಆಮೇಲೆ ಕೋಲು ಜೇನು ಸ್ವಲ್ಪ ಗಿಡಗಂಟಿಗೆಲ್ಲ ಇರ್ತದೆ. ಆಮೇಲೆ ನಮ್ಮ ಸಾಕಾಣಿಕೆ ಮಾಡುವಂಥ ತುಡುವೆ ಜೇನು, ಆಮೇಲೆ ಭುಜಂತಿ. ಈಗ ಏನು ತಾವೇ ಸ್ರವಿಸುವ ಮೇಣದಿಂದ ಏರಿ ಕಟ್ಕೊಂಡು, ಹೀಗೆ ಏರಿ ಕಟ್ಕೊಂಡು ಮಾನವನಿಗೆ ಶುದ್ಧವಾದಂಥ ಜೇನುತುಪ್ಪ ಕೊಡುವಂಥ ಇವು ನಾಲ್ಕು ಮಾತ್ರ ಜೇನು. ಈ ನಾಲ್ಕರಲ್ಲಿ ಅವೆಲ್ಲ ಎಲ್ಲವೂ ಜೇನುನೊಣ ಎಲ್ಲ ನಾಲ್ಕು ಜೇನುತುಪ್ಪ ಕೊಡ್ತಾವು. ಅದರಲ್ಲಿ ಅವು ಜೇನುತುಪ್ಪ ಕೊಟ್ಟರೆ ನಾವು ಸಾಕಾಣಿಕೆ ಮಾಡುವಂಥದ್ದು ಒಂದು ಯಾವುದು? ಒಂದು ತುಡುವಿ ಜೇನುನೊಣ ಮಾತ್ರ ನಾವು ಪೆಟ್ಟಿಗೆಯಲ್ಲಿಟ್ಟು ಸಾಕಾಣಿಕೆ ಮಾಡ್ಬೋದು. ಯಾಕೆ ಕೇಳಿದರೆ ಹೆಜ್ಜೆ ನೊಣ ಕಡಿತಾರೆ, ನಿಮ್ಗೆ ಐಡಿಯಾ ಇರಬೇಕು, ಅದಲ್ಲ? ಅದ್ರ ಹತ್ತಿರ ಕೂಡ ಜೇನುನೊಣ ಕಡಿತದೆ, ಎಲ್ಲವೂ ಜೇನುನೊಣ ಕೂಡ ಹೇಗೆ ಅದು ಕಡೀತದೆ ಬಿಟ್ಟರೆ ಫೈನಲ್ ಅಂದ್ರೆ ಅದ್ರ ಹತ್ರ ಹೋಗಂಗಿಲ್ಲ, ಅವರು ಫೈನಲ್ಲೇ ಮಾಡಿಬಿಟ್ರು. ಹಾಗಲ್ಲ, ಅದರಲ್ಲಿ ಅದೊಂದು ಅದಕ್ಕೆ ಸ್ವಭಾವ ಅದು. ಎರಡನೇದಾಗಿ ಕೋಲ್ ಜೇನು, ಅದು ಒಂದೇ ಏರಿ ಕಟ್ಟುವುದು, ಪ್ರಕೃತಿ ಇರುವುದು, ಒಬ್ಬನ ಗಾಳಿ ಬೆಳಕು ಆಶ್ರಯ ಮಾಡ್ಕೊಂಡು ಇರುವುದು. ಅದು ಜೇನುತುಪ್ಪ ಕೊಡ್ತದೆ, ಜೇನುನೊಣ ಕೊಡ್ತದೆ. ಅವು ಎರಡು ಸಾಕಾಕ್ ಬರಂಗಿಲ್ಲ. ಆದರೆ ಮೂರನೇ ತುರುವಿ ಜೇನುನೊಣ ಮಾತ್ರ ಶಾಂತ ಸ್ವಭಾವ ಮತ್ತು ಒಂದಕ್ಕಿಂತ ಹೆಚ್ಚು ಇದು ಕೊಡ್ತದೆ. ಅವರೆಲ್ಲ ನೋಡಿ, ಒಂದೊಂದೇ ಏರಿ ಕಟ್ತೀವಲ್ಲ, ಹೌದಲ್ಲ? ಒಂದೊಂದೇ ಏರಿ ಕಟ್ತವೆ, ಜೇನುತುಪ್ಪ ಕೊಡ್ತದೆ. ಆದರೆ ಈ ತುರುವಿ ಜೇನುನೊಣ ಒಂದಕ್ಕಿಂತ ಹೆಚ್ಚು ಏರಿ ಕಟ್ಟುವವು, ಶಾಂತ ಸ್ವಭಾವ, ಯಾವತ್ತು ಮನೆ ಮಾಡಿಕೊಟ್ರೆ ಉಳಿಯುವುದು ಅಭ್ಯಾಸ ಇದೆ. ಅಂದ್ರೆ ಏನು, ಉತ್ತಮವಾದಂಥ ಗುಣ ಇದೆ. ಈಗ ಅವು ಯಾವುದು ನೀವು ಮನೆ ಮಾಡಕ್ಕೆ ಬರೋಂಗಿಲ್ಲ ಅವು. ಯಾಕೆಂದ್ರೆ ಅವು ಗಾಳಿ ಬೆಳಕು ಆಶ್ರಯ ಮಾಡಿ ವಾಸ ಮಾಡುವವು. ಹಾಗಾಗಿ ಅದನ್ನು ಸಾಕಾಣಿಕೆ ಮಾಡಕ್ಕೆ ಬರೋಂಗಿಲ್ಲ. ಆದರೆ ಈ ತುಡುವಿ ಜೇನುನೊಣ ನಾವು ಈ ಪೆಟ್ಟಿಗೆ ಗಿಟ್ಟಿಗೆ ಮಾಡಿಕೊಟ್ರೆ ಅವು ಹೆಚ್ಚು ಕಾಲ ವಾಸ ಮಾಡುವ, ನಾವು ಸಾಕದಲ್ಲಿ ವಾಸ ಮಾಡುವವು ಮತ್ತು ಶಾಂತ ಗುಣ, ಹೆಚ್ಚು ಜೇನುತುಪ್ಪ ಕೊಡುವವು ಒಂದಕ್ಕಿಂತ. ಈಗ ಅವೆಲ್ಲ ಏನು ಒಂದ್ಸತಿ ಹಾರ್ವೆಸ್ಟ್ ಮಾಡಿದ್ರು ಮುಗಿದೋಯ್ತು, ಎಲ್ಲ ಓಡ್ ಹೋಗ್ಬಿಟ್ವು ಅವು. ಇದು ಹಾಗಲ್ಲ, ನೀವು ಜೇನುತುಪ್ಪ ತೆಗೆದ್ರು ಅಲ್ಲೇ ಇರುವವು. ಹಾಗಾಗಿ ನಮ್ಮ ಪ್ರಪಂಚದಾದ್ಯಂತ ಈ ತುಳುವಿ ಜೇನುನೊಣ ಸಾಕಾಣಿಕೆ ಮಾಡುವ ಪದ್ಧತಿ ಇದೆ. ಮೊದಲು ಈ ಜೇನುನೊಣದ ಬಗ್ಗೆ ನಾವು ಪುರಾಣ ಮೊದಲೇ ನಾವು ಜೇನುತುಪ್ಪದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ವರ್ಣನೆ ಇದೆ. ಆದರೆ 1853ರ ನಂತರ ಏನೋ ಈ ಜೇನು ಸಾಕಾಣಿಕೆಗೆ, ಜೇನುನೊಣಕ್ಕೆ ಅದನ್ನೆಲ್ಲ ಸ್ಟಡಿ ಮಾಡಿ, ಪೆಟ್ಟಿಗೆಗೆಲ್ಲ ರೆಡಿ ಮಾಡಿ, ಆಮೇಲೆ ಸಾಕಾಣಿಕೆ ಪ್ರಾರಂಭ ಆಯಿತು. ಅಲ್ಲಿವರೆಗೆ ಏನು ಈ ಜೇನುತುಪ್ಪ ತಗೊಳ್ತಿದ್ರು, ಎಲ್ಲ ಮಾಡ್ತಿದ್ರು. ಆದರೆ ಈ ಜೇನು ಸಾಕಣೆ ಯಾವಾಗ ಸ್ಟಾರ್ಟ್ ಆಯಿತು? 1853ರಿಂದ. ಅದಕ್ಕೆ ಪೆಟ್ಟಿಗೆ ಮಾಡಿಕೊಟ್ರೆ ಒಳ್ಳೆಯದು ಅಂತ ಹೇಳಿ ಅದರ ಸಾಕಾಣಿಕೆ ಪ್ರಾರಂಭ ಆಯಿತು. ಈಗ ನಮ್ಮ ಹಿಂದೂಸ್ತಾನದಲ್ಲಿ ತುಳುವಿ ಜೇನೈತಿ, ಆಮೇಲೆ ಹೆಜ್ಜೇನೈತಿ, ಕೋಲ್ ಜೇನೈತಿ, ಭುಜಂಗಿ ಐತಿ. ಆದರೆ ಪಾಶ್ಚಿಮಾತ್ಯ ದೇಶದಲ್ಲೂ ಜೇನುನೊಣ ಇದ್ದಾವು. ಆದರೆ ತುಳುವಿ ಜೇನುನೊಣ ಒಂದು ಮಾತ್ರ ಅವಕ್ಕೇನೋ. ಆದ್ದರಿಂದ ನಮ್ಮ ಹಿಂದೂಸ್ತಾನ ಏನಿದೆಯಲ್ಲ, ನಮಗೆ ಭಾರಿ ಒಂದು ದೇವರ ಕೊಡುಗೆ ಅಂತ ಹೇಳಬೇಕು. ಯಾಕಂತ ಹೇಳಿ ನಾವು ಆಹಾರ ಬೆಳೆ ಇಷ್ಟು ಮಾಡ್ತೇವೆ, ನಮಗೆ ಇದರ ಕಲ್ಪನೆ ಇಲ್ಲ. ನಮ್ಮ ರೈತರಿಗೆ 90% ರೈತರಿಗೆ ಇದರಿಂದ ಪರಾಗಸ್ಪರ್ಶ ಆಗ್ತದೆ. ಇವಾಗ ಆಧುನಿಕ ಕೃಷಿ ಪದ್ಧತಿಲಿ ನೀರು, ಗೊಬ್ಬರ, ಔಷಧಿ, ನಾಲ್ಕನೇದು ಪರಾಗಸ್ಪರ್ಶ. ನಾವು ಹೇಳ್ಬಿಟ್ವಿ ಅದ್ಯಾವ ನಮ್ಮ ಇವರು ವರದಿ ಅನುಷ್ಠಾನ ಮಾಡಿ ಅನುಷ್ಠಾನ ಮಾಡಿ ಅಂತ ಹೇಳ್ಬಿಟ್ರು. ಅವ್ರು ಆಗಲೇ ಹೇಳಿದ್ದಾರೆ, ನೀವು ಬರೀ ಆ ವರದಿ ಅನುಷ್ಠಾನ ಮಾಡಿ ನಮ್ಮ ಸ್ವಾಮಿನಾಥನ್ ಆಗಿಲ್ಲ, ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ನೀರು, ಗೊಬ್ಬರ, ಹೊಸ ಪದ್ಧತಿ ಎಲ್ಲ ಮಾಡಿ. ಆದ್ರೆ ಇದು ಒಂದು ಕೊಂಡಿ ಐತಿ, ಇದು ಮಾಡಿದ್ರೆ ಮಾತ್ರ ನಿಮ್ಗೆ ಹೆಚ್ಚು ಬರುದು, ಇಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳಿರ್ತಾರೆ. ನಮಗೆ ಇದು ಸ್ವಾಮಿನಾಥನ್ ವರದಿ ಮಾಡಿ ವರದಿ ಅನುಷ್ಠಾನ ಮಾಡಿದ್ರೆ ಕ್ಲಿಯರ್ ಆಗ್ಬೇಕಲ್ಲ, ಹೌದಲ್ಲ? ಅದಕ್ಕಾಗಿ ಇದು ನಮ್ಮ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಜೇನು ಕೃಷಿ, ಇದು ಜೇನು ಪರಾಗಸ್ಪರ್ಶ ಇದು ಒಂದು ಕೊಂಡಿನೇ. ಹಾಗಾಗಿ ಪಾಶ್ಚಿಮಾತ್ಯ ದೇಶದಲ್ಲಿ ಅವರು ಒಂದೇ ನಂಬಿದ್ದಾರೆ, ಅವ್ರಿಗೇನು ಇಡೀ ಇದರಲ್ಲಿ ಅವರು ಒಂದೇ ಇದ್ರ. ನಮ್ಗೆ ಹಾಗಲ್ಲ. ಪರಾಗಸ್ಪರ್ಶ ಮಾಡಕ್ಕೆ ಹೆಜ್ಜೆನೂ ಐತಿ, ಕೋಲ್ಜೇನು ಐತಿ, ತುಳುವಿ ಜೇನು ಐತಿ, ಆಮೇಲೆ ಭುಜಂತಿನೂ ಐತಿ. ಹಾಗಾಗಿ ನಾವು ಭಾರಿ ಪುಣ್ಯವಂತರಲ್ಲ. ಇಲ್ವಲ್ಲ, ನಾವು ಪರಾಗಸ್ಪರ್ಶಕ್ಕೆ ಇಂಟ್ರೆಸ್ಟ್ ಕೊಡೋದು ಕಡಿಮೆ, ಹೌದಲ್ಲ? ಯಾರು ಎಲ್ಲಾರು ಕೊಡ್ತಾರೆ, ಯಾರು ಪರಾಗಸ್ಪರ್ಶಕ್ಕೆ ಬಗ್ಗೆ ಯಾರು ಕಾಳಜಿ ಮಾಡಂಗಿಲ್ಲ, ಹೌದಲ್ಲ? ಈ ಪರಾಗಸ್ಪರ್ಶ ಅದಕ್ಕಾಗಿ ತೋಟಗಾರಿಕೆ ಇಲಾಖೆಯಿಂದ ಇದು ಮಾಡೋದಂದ್ರೆ ಏನು, ನಿಮಗೊಂದು ಇದು ಉತ್ಪನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಒಂದು ದಾರಿ ಇದು, ಹೌದಲ್ಲ? ಹಣ್ಣು ಹಂಪಲ ಪ್ರತಿಯೊಂದು ಆ ಮಾಧ್ಯಮ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಒಂದು ಇದು. ಅದಕ್ಕೇನೆ ನಾವೇನು ಹೇಳೋದು, ಈ ಪೆಟ್ಟಿಗೆ ತರಬೇತಿ ಕೊಟ್ಟು ಜೇನು ಪೆಟ್ಟಿಗೆ ಕೊಟ್ಟು ಕೊಡ್ತೀವಿ, ತಗೋ ಇಟ್ಟರೆ ಸಾಕು. ನೀವೇನದಕ್ಕೆ ಪರಾಗಸ್ಪರ್ಶ ಆ ಬೆಳ್ಳಿ ಮಾಡಿ ಈ ಬೆಳ್ಳಿ ಮಾಡಿ ಹೇಳೋ ಕೆಲಸ ಇಲ್ಲ. ಅದರ ಸೊತ್ತಿಗೆ ಅದೇನು ಮಾಡ್ಕೊತಾ ಇರ್ತದೆ. ಈಗ ನಮ್ಮಲ್ಲಿ ಈಗ 4 ಥರದ ಜೇನುನೊಣ ಇದ್ದು ಮೂರಂತೂ ಸಾಕಾಕ್ ಬರಂಗಿಲ್ಲ. ಅಂದ್ರೇನು, ಅವು ಓಪನ್ ಆಗಿ ಇರುವುದರಿಂದ, ಗಾಳಿ ಬೆಳಕನ್ನು ಆಶ್ರಯ ಮಾಡಿ ಇರುವುದರಿಂದ ನಾವು ಅದನ್ನು ಸಾಕಾಣಿಕೆ ಮಾಡಂಗಿಲ್ಲ. ತುಳುವಿ ಜೇನುನೊಣ ಮಾತ್ರ ಪೆಟ್ಟಿಗೆ ಸಾಕಾಣಿಕೆ ಮಾಡುವುದು ಅಂತ ವಿಶ್ವದಾದ್ಯಂತ ಈ ತುಳುವಿ ಜೇನುನೊಣ ಸಾಕಾಣಿಕೆ ಮಾತ್ರ ಚಾಲ್ತಿಯಲ್ಲಿದೆ. ಇದೂ 1857ರಲ್ಲಿ ಇದು ನಮ್ಮ ಇಂಗ್ಲೆಂಡಲ್ಲಿ ವಿಜ್ಞಾನಿ ಡಾಕ್ಟರ್ ನಾಕ್ಸ್ ಹೇಳೋರು ಮತ್ತೆ ಏನು ಇದಾಗಿತ್ತಂತೆ, ಅದೇ ಜೇನುನೊಣ ಹೋಗ್ತದೆ ಬರ್ತದೆ, ಏನು ತಕ ಬರ್ತದೆ ಜೇನುನೊಣ ಅವರಿಗೆ, ಓಹೋ ಹೂವಿಗೆ ಹೋಗ್ತದೆ, ಆ ಹುಳ ಹಿಡ್ಕೊ ಬರ್ತದೆ, ಒಳಗಡೆ ಇರ್ತದೆ, ಹುಳ ದೊಡ್ಡಾಗ್ತದೆ, ಅವ್ರು ತಿಳ್ಕೊಂಡ್ಬಿಟ್ಟಿರಂತೆ. ಆಮೇಲೆ ಎಷ್ಟೋ ಹಳೆಯವರು ಏನೋ ಸತ್ತ ಪ್ರಾಣಿದು ಆ ಸತ್ತ ಪ್ರಾಣಿ ಸತ್ತ ಕೂಡ ಹುಳ ಆಗ್ತದಲ್ಲ, ಆ ಹುಳ ಜೇನುನೊಣ ತಗೊಬರ್ತದೆ ಅಂತ ಹೇಳಿ ಒಂದು ಇದಾಗಿತ್ತಂತೆ ಜೇನು ಬಗ್ಗೆ ಅಷ್ಟೇ ಅನುಭವ ಅವರು. ಆಮೇಲೆ ಡಾಕ್ಟರ್ ಡಾಬ್ಸ್ ಅವರು, ಅಯ್ಯಪ್ಪ ಈ ಜೇನುನೊಣ ಎಲ್ಲಿ ಹೋಗ್ತದೆ, ಭೂಮಿಗೆ ಹೋಗ್ತದೆ, ಏನು ಮಾಡ್ತದೆ, ಹೂವಿನ ಪರಾಗ, ಪರಾಗ ಅಂದ್ರೆ ಅದರ ಹೂವಿನ ಗಂಟು ಬೀಜಾಣು, ಆ ಪರಾಗ ಕಲೆಕ್ಟ್ ಮಾಡ್ತದೆ, ಅದರಿಂದ ಈ ಜೇನು ಪರಾಗ ಸ್ಪರ್ಶ ಆಗ್ತದೆ ಅಲ್ಲಿ ಈ ಜೇನುನೊಣ. ಆಮೇಲೆ ಮಕರಂದ ಹೀರ್ಕೊ ಬರ್ತದೆ. ಈ ಮಕರಂದ ಹೀರ್ಕೊ ಬರುವ ಪ್ರಕ್ರಿಯೆಯಲ್ಲಿ ಅಲ್ಲಿ ಆಟೋಮೆಟಿಕ್ ಇದಾಗುವುದರಿಂದ ಪರಾಗಸ್ಪರ್ಶ ಆಗುವುದು. ಜೇನುನೊಣಗಳು ಭಾರೀ ನಮ್ಮ ಬೆಳೆ ಇಳುವರಿಯಲ್ಲಿ ಮತ್ತು ಸಸ್ಯಗಳ ಅಭಿವೃದ್ಧಿಯಲ್ಲಿ ಫಸ್ಟ್ ಒಂದನೇ ನಂಬರ್ ಪಾತ್ರ ವಹಿಸ್ತದೆ ಹೇಳಿದ ತಕ್ಷಣ ಪಾಶ್ಚಿಮಾತ್ಯ ದೇಶದವರು ಜೇನುನೊಣ ಸಾಕ್ಲಿಕ್ಕೆ ಇದು ಮಾಡಿಬಿಟ್ರು. ಎಲ್ಲರೂ ಎಲ್ಲಿ ನೋಡಿದ್ರು ಜೇನುನೊಣ, ಎಲ್ಲಿ ನೋಡಿದ್ರು ಜೇನುನೊಣ. ಆದರೆ ನಮ್ಮ ಭಾರತದವ್ರಿಗೆ ಕೇಳೇ ಇಲ್ಲ, ಅವ್ರು ಹೇಳ್ತಾರೆ ನೋಡೋಣ ಅಂತ ಹೇಳಿ. ಯಾಕೆ ನಮ್ಗೆ ನಾಲ್ಕು ಥರದ ಜೇನುನೊಣ ಈಗೆಲ್ಲ ಆಗಾಗ ಬರ್ತಾ ಇದೆ, ನಮಗೆ ಈ ಅವಶ್ಯಕತೆ ಇರಲಿಲ್ಲ. ಆದರೆ ಪಾಶ್ಚಿಮಾತ್ಯ ದೇಶದವರು ಜೇನು ಕೃಷಿ ಒಂದನೇ ನಂಬರ್ ಸ್ಥಾನ ಕೊಟ್ಬಿಟ್ರು. ಎಲ್ಲರೂ ಸದಾ ಪ್ರಯೋಗ ಮಾಡಿ ಜೇನುನೊಣ ಸಾಕುದು, ಬರೀ ಜೇನುನೊಣ ಸಾಕುದು ಒಂದೇ ಅಲ್ಲ, ಅವ್ರದ್ದು ಪರಾಗಸ್ಪರ್ಶ ಮಾಡಿಸೋದು. ಹಾಗಾಗಿ ಅವ್ರು ಅದೆಲ್ಲ ಮಾಡಿ ಜೇನು ಸಾಕಾಣಿಕೆ ಮಾಡಿ ಪರಾಗಸ್ಪರ್ಶ ಮಾಡಿ ಆಹಾರದ ಸ್ವಾವಲಂಬನೆ ಆಗ್ಬಿಟ್ರು ಅವರು. ನಾವು ಮಾತ್ರ ಅದ್ರ ಸುದ್ದಿ ಹೋಗಿಲ್ಲ, ಯಾಕೆಂದ್ರೆ ನಾವು ನಿಧಾನ ಆದರೂ ಖಾತ್ರಿ ಮಾಡ್ತೀವಿ, ಹೌದಲ್ಲ? ಅದಕ್ಕಾಗಿ ನಮ್ಮದು ಸ್ವಲ್ಪ ನಿಧಾನ ಆಯಿತು. ಭಾರತದಲ್ಲಿ ಜೇನು ಕೃಷಿ, ಅದಕ್ಕಾಗಿ ಆಧುನಿಕ ಜೇನು ಕೃಷಿ ಇಂಪ್ಲಿಮೆಂಟ್ ಆಗಿ ಸ್ವಲ್ಪ ಲೇಟ್ ಆಯಿತು. ಅವರೆಲ್ಲ ಮೊದಲೇ ಮುಂದುವರೆದ್ಬಿಟ್ರು. ಅವರಲ್ಲಿ ಅವರು ಒಂದು ಪಾಶ್ಚಿಮಾತ್ಯರು ಒಂದು ಹೀಗೈತೆ, ಅವರು ಒಂದು ಕೈಗೆ ಸಿಕ್ಬಿಟ್ರೆ ಬಿಡಂಗಿಲ್ಲ ಅವರು, ಅದನ್ನು ತುದಿವರೆಗೂ ನೋಡಿ ಅದನ್ನು ಪ್ರಯೋಗ ಮಾಡಿ ಬಿಟ್ಟು ಬಿಡ್ತಾರೆ. ನಾವು ಹಾಗಲ್ಲ, ನಮ್ಮ ಭಾರತದವ್ರು ಸ್ವಲ್ಪ ನಿಧಾನ, ನಾವು ನಿಧಾನವೇ ಪ್ರಧಾನ ಅನ್ನೋರು ಹೌದಲ್ಲ? ಮಾಡ್ತೀವಿ ನಾವು ಖಾತ್ರಿ, ಆದ್ರೆ ಸ್ವಲ್ಪ ನಿಧಾನ. ಅವ್ರು ಹಾಗೆಲ್ಲ ಭಾರಿ ಮುಂದುವರೆದ್ಬಿಟ್ರು. ನಮ್ಮದು ಏನಾಗ್ತದೆ ಕೇಳಿದ್ರೆ ಭಾರಿ ಲೇಟಾಗಿ ಈಗ ಇತ್ತಲಾಗಿ ಶುರುವಾಯ್ತು ನಮ್ಮ ಆಧುನಿಕ ಕೃಷಿ ಪದ್ಧತಿ. ಪೆಟ್ಟಿಗೆಯಲ್ಲಿ ಜೇನು ಸಾಕುವುದು ಭಾರಿ ಲೇಟಾಗಿ ಪ್ರಾರಂಭ ಆಯಿತು ನಮ್ಮದು. ಹಾಗಾಗಿ ನಮ್ಮದು ಜೇನು ಕೃಷಿ ಸ್ವಲ್ಪ ಲೇಟ್ ಆಯಿತು. ಈಗ ನೋಡಿ ಎಲ್ಲ ಪ್ರಯೋಗ ಮಾಡಿದ್ರೆ ಈಗ ಹೆಚ್ಚಿನ ಜೇನುನೊಣದ ಮೇಲೆ ಪ್ರಯೋಗ ಆಗುತ್ತೆ ಪಾಶ್ಚಿಮಾತ್ಯ ಜೇನುನೊಣದ ಮೇಲೆ. ಈಗ ಒಬ್ಬರು ಬಂದು ಅನ್ಕೊಂಡ್ರೆ ನಾವು ರಾಜಶಾಹಿ ರಸ ತೆಗೆದುಕೊಳ್ತಿದ್ವಿ, ಆದರೆ ನಮ್ಮ ಜೇನುನೊಣದ ಪ್ರಕೃತಿ ಹೇಗಿದೆ ಕೇಳಿದರೆ ಅಷ್ಟೆಲ್ಲ ದೊಡ್ಡ ಪ್ರಯೋಗಕ್ಕೆ ಇದು ಒಪ್ಪಿಕೊಳ್ಳುವಂಥ ಜೇನುನೊಣ ಅಲ್ಲ ನಮ್ಮದು. ಮಾಡ್ಬೋದು, ಜೇನು ಮೇಣ ಸಿಗ್ತದೆ, ಜೇನು ತುಪ್ಪ ಸಿಗ್ತದೆ, ರಾಯಲ್ ಜೆಲ್ಲಿನೂ ಇದು ಮಾಡ್ಬೋದು, ಆದರೂ ಭಾರಿ ಕಡಿಮೆ ಪ್ರಮಾಣದಲ್ಲಿ. ಯಾಕಂದರೆ ಹೆಚ್ಚು ಪ್ರಯೋಗಕ್ಕೆ ಹೋಗುವಂಥದ್ದಲ್ಲ ನಮ್ಮದು. ಆದರೆ ಪಾಶ್ಚಿಮಾತ್ಯ ಜೇನುನೊಣ ಹಾಗಲ್ಲ, ನೀವು ಎಂಥ ಪ್ರಯೋಗ ಮಾಡಿದ್ರು ಅದಕ್ಕೆ ಏನು ತೊಂದರೆ ಇಲ್ಲ. ಅದರಿಂದ ಅವು ಶರೀರದಲ್ಲೂ ದೊಡ್ಡಿರ್ತಾವು, ಶರೀರದಲ್ಲೂ ಸ್ವಲ್ಪ ದೊಡ್ಡಿರೋದ್ರಿಂದ ಯಾವುದೇ ಪ್ರಯೋಗಕ್ಕೆ ಅವು ಹೆದರಂಗಿಲ್ಲ. ಆದರೆ ನಮ್ಮ ಜೇನುನೊಣ ಹೆಚ್ಚು ಪ್ರಯೋಗಕ್ಕೆಲ್ಲ ನೀವು ಫಸ್ಟ್ ಕ್ಲಾಸ್ ಉತ್ಪನ್ನ ಕೊಡ್ತಾವು, ಸಾಕಲ್ಲ ನಮ್ಗೆ ಅಷ್ಟಿದ್ರೆ. ಡಿವೈಡ್ ಮಾಡಿ ನಾವು ಒಂದಕ್ಕೆ ಎರಡು 10 ಮಾಡ್ತಾ ಇರ್ಬೋದು ಅಷ್ಟೇ ವಿನಾವ. ಈಗ ಜೇನು ಅಂತಕ್ಕೂ ನಮ್ಮ ಕಡೆ ಕಲೆಕ್ಟ್ ಮಾಡಾಗಿಲ್ಲ, ಎಲ್ಲ ಮಾಡಾಗಿಲ್ಲ ಅಷ್ಟು. ಅವೆಲ್ಲ ರಾಜಶಾಹಿ ರಸ, ಜೇನು ಮೇಣ, ಜೇನು ತುಪ್ಪ, ಇಷ್ಟು ಉತ್ಪನ್ನಕ್ಕೆ ನಮ್ಮದು ಪರಾಗಸ್ಪರ್ಶಕ್ಕೆ ನಮ್ಮ ಜೇನುನೊಣ ನಂಬರ್ 1. ನಾವಿನ್ನು ಇದು ರಾಯಲ್ ಜೆಲ್ಲಿ ಅವೆಲ್ಲ ಕಲೆಕ್ಟ್ ಮಾಡ್ತೀವಿ ಅಂತ ನಿಮ್ಮೂರು ಕನಿಷ್ಠ ಒಂದು 100 ಜೇನು ಪೆಟ್ಟಿಗೆನಾದ್ರು ಬೇಕಾ. ಒಂದು 100 ಜೇನು ಪೆಟ್ಟಿಗೆ ಇದ್ದರೆ ಈ ರಾಯಲ್ ಜೆಲ್ಲಿ ನೀವು ಕಲೆಕ್ಟ್ ಮಾಡ್ಬೋದು. ಅಂದರೆ ಒಂದು ಬರೀ ಒಂದು 2 ಪೆಟ್ಟಿಗೆ ತಂದಿದ್ದು ನಾನು ರಾಯಲ್ ಜೆಲ್ಲಿ ತರ್ತೀನಿ ಅಂತ ತಗೋತೀನಿ ಅಂತ ಹೇಳಿ ಅದ್ರ ಪ್ರಯೋಗ ಮಾಡಿದರೆ ಅದಲ್ಲ, ಹೆಚ್ಚು ಸಕ್ಸಸ್ ಆಗೋದು ಕಡಿಮೆ. ಆದರೆ ಪಾಶ್ಚಿಮಾತ್ಯ ಜೇನುನೊಣದಲ್ಲಿ ನೀವು ಅಂಥದ್ದೆಲ್ಲ ಪ್ರಯೋಗ ಏನು ಮಾಡಿದ್ರು ನಡೀತದೆ. ಈಗ ಈ ಜೇನುನೊಣ ಮೊದಲೇ ಹೇಳಿದ ಕೀಟ ಅಂತ ಹೇಳಿ, ಅದಲ್ಲ, ಈ ಜೇನುನೊಣ ಕೀಟದ ಇದರಲ್ಲಿ ಬರ್ತದೆ. ಈ ಕೀಟ ನೀವು ಜೀವ ಸಾಕಬೇಕಾದ್ರೆ, ಜೇನುನೊಣವನ್ನು ಸಾಕಬೇಕಾದ್ರೆ ಏನು ಮಾಡಬೇಕು? ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಬೇಕು. ಯಾಕಂದ್ರೆ ಕೀಟ ಅಂದ್ರೆ ಏನು ಗೊತ್ತಲ್ಲ, ಅದರಷ್ಟೊತ್ತಿಗೆ ಮಾಡೋದು. ಅದಕ್ಕೆ ಯಾರು ಹೇಳಂಗಿಲ್ಲ. ಈಗ ಕೀಟದ ಅಭ್ಯಾಸಗಳು ಬಾರಿ ಬಾರಿ ನಮಗಿದ್ದಾವು. ಒಂದಿಷ್ಟು ನೀರನ್ನು ವಾಸ ಮಾಡ್ತಾವು, ಅದು ಏನು ಅರ್ಧ ಅದರ ಆವಿಷ್ಯ ಅಷ್ಟೇ ನೀರಲ್ಲಿ, ಆಮೇಲೆ ಮೇಲೆ ಆಕಾಶದಲ್ಲಿ ಹಾರಕ್ಕೆ ಹೋಗ್ತದೆ. ಕೀಟಕ್ಕೆಲ್ಲ ಅದೊಂದು ಅಭ್ಯಾಸ ಬಾರಿ ಬಾರಿ ಇದೆ. ಹಾಗೆ ಈ ಜೇನುನೊಣ ಕೀಟ ಆಗೋದ್ರಿಂದ ಈ ಜೇನುನೊಣ ಸಾಕಬೇಕಾದ್ರೆ ಚೆನ್ನಾಗಿ ಬಾಯಿಗೆ ತಗೊಳ್ಬೇಕಾದ್ರೆ ಸ್ವಲ್ಪ ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಕೀಟ ಜೇನುನೊಣ ಏನು ಮಾಡೋದಪ್ಪ ಅಂತ ಅದ್ರ ಕೆಲಸ ಎಲ್ಲ ಹೇಗೆ ಹೇಳಿದ್ರೆ ಸ್ವಯಂ ಪ್ರೇರಣೆ, ಅದಕ್ಕೆ ಅವನಿಗೆ ಪ್ರೇರಣೆ ಬರ್ತದೆ. ಅದ್ರ ಮೇಲೆ ಮತ್ತು ಹವಾಮಾನ ವಾತಾವರಣದ ಮೇಲೆ ಕೆಲಸ ಮಾಡೋದು. ಈಗ ನೀವು ನಾವು ಬಾಕಿ ಎಲ್ಲ ಸಾಕು ಮಾಡಿ ಸಾಕ್ತೀವಿ, ಹುಲಿನೂ ಸಾಕ್ತೀವಿ, ಬಾಗಿಲು ಬರ್ತದೆ, ಹೋಗೋದು ಹೋಗ್ತದೆ, ಅದೆಲ್ಲ ಮಾಡ್ತದೆ. ಆದರೆ ಇದಕ್ಕೆ ಹೋಗೋದು ಹೋಗು, ಬಾಗಿಲು ಬಾಗಿಲು ಇಲ್ಲ. ಯಾಕೆ ಹೇಳಿದ್ರೆ ಅದು ತನ್ನ ಸ್ವಯಂ ಪ್ರೇರಣೆ ಕೆಲಸ ಮಾಡೋದು. ಅದಕ್ಕೆ ನಾವು ಜೇನುತುಪ್ಪ ತಗೊಂಬ ಅಂತ ಹೇಳಿದ್ರೆ ಅದು ಆರ್ಡರ್ ಮಾಡಿದ್ರೆ ಇಲ್ಲ, ಅದಕ್ಕಲ್ಲಿ ಏನಾಗಬೇಕು ಅದರಿಂದ ಅದು ಕೆಲಸ ಮಾಡೋದು. ಹಾಗಾಗಿ ಈ ಜೇನುನೊಣ ಸ್ವಲ್ಪ ಅನುಭವ ಮಾಡ್ಕೊಂಡ್ರೆ ಬೇಕಷ್ಟು ಉತ್ಪನ್ನ ತೆಗೆಯಬಹುದು. ಈಗ ರೇಷ್ಮೆ ಕೃಷಿ ಹೇಳ್ತಾರೆ ನಂಬರ್ 1 ಆದಾಯದಲ್ಲಿ, ರೇಷ್ಮೆ ಕೃಷಿ ನಂಬರ್ 1 ಹೇಳ್ತಾರೆ. ಆದರೆ ನಿಜವಾಗಿ ಹೇಳಬೇಕಾದ್ರೆ ಉತ್ತಮವಾಗಿ ಜೇನು ಕೃಷಿ ಮಾಡಿದ್ರೆ ಜೇನು ಕೃಷಿನೇ ನಂಬರ್ 1, ಚೆನ್ನಾಗಿ ಉತ್ಪನ್ನ ಮಾಡೋದು. ಈಗ ಕರ್ನಾಟಕದಲ್ಲಿ ಲೆಕ್ಕ ಹಾಕಿದ್ದಾರೆ ಎಲ್ಲ ಕೊಡಗು ಎಲ್ಲ ಕೂಡಿ 6 ಕೆಜಿ ತುಪ್ಪ ಅಂದಿದ್ದಾರೆ ಒಂದು ಪೆಟ್ಟಿಗೆಯಿಂದ, ಸರಾಸರಿ ಲೆಕ್ಕ ಹಾಕಿದ್ದಾರೆ ಅವರು. ಈಗ ಈ ಜಾಮೂಟಿ ಭಾಗದ ಪಶ್ಚಿಮ ಘಟ್ಟ ಭಾಗದಲ್ಲಿ 12, 13, 14 ಕೆಜಿವರೆಗೆ ಜೇನುತುಪ್ಪ ಬರ್ತದೆ. ವಿಚಾರ ಮಾಡಿ ನೀವು. ಅಂದರೆ ಹೌದಲ್ಲ, ಸುಮ್ಮನೆ ನಾವು ತಗೊಂಡು ಹೊರಗಡೆ ಇಳಿದು ಹೋದ್ರೆ ಅದು 10-14 ಕೆಜಿ ಜೇನುತುಪ್ಪ ಕೊಟ್ಟರೆ ಯಾರಿಗೆ ಬೇಡಾಗೈತೆ? ಹೌದಲ್ಲ, ನಾವೇನು ಹೋಗಿ ದುಡೋದಿಲ್ಲ, ಅದರಷ್ಟಕ್ಕೆ ಮಾಡೋದು.
ಹಾಗೆ ತನ್ನಿಂತಾದ ನೀವು ಜೇನು ಇಟ್ಟು ಬಿಟ್ಟರೆ ಅದು ಹೇಳ್ಬೋದು, ಏ ಜೇನು ಪೆಟ್ಟಿಗೆ ತಾ ತಗೋ ಇಟ್ಟು ಬಿಟ್ಟರೆ ಜೇನುತುಪ್ಪ ಆಗ್ತದೆ ನೋಡಿ. ಈಗ ನಾವು ಆಧುನಿಕ ಮಾಡ್ಬೇಕಾದ್ರೆ ಅದಕ್ಕೆಲ್ಲ ಸಾಧನೆ ಮಾಡ್ತದೆ. ಅದು ಹೇಗಪ್ಪ, ಅದು ಜಾಸ್ತಿ ಹೇಗೆ ನಾವು ದುಡಿಸ್ಕೊಳ್ಬೇಕು ಹೇಳುವಂಥ ಒಂದು ಟೆಕ್ನಾಲಜಿ ತಿಳ್ಕೊಳ್ಬೇಕು. ಅಂದ್ರೆ ಮಾತ್ರ ಆ ಜೇನು ಕೃಷಿ ಸಕ್ಸಸ್. ಅರ್ಥ ಆಗ್ತದಲ್ಲ? ಏನು ತೊಂದರೆ ಇಲ್ಲ. ನೀವು ಪ್ರಶ್ನೆ ಕೇಳ್ತೀರಿ, ಕೇಳಿದ್ರೆ ಕೇಳ್ತೀರಿ, ಕೇಳಿದ್ರೆ ಕೇಳಂಗಿಲ್ಲ, ನಾನು ಗ್ಯಾರಂಟಿ ಕೊಡ್ತೇನೆ. ಅದಲ್ಲ ಅದು. ಅದಕ್ಕಾಗಿ ಈ ಜೇನು ಕೃಷಿ ಒಂದು ಆಧುನಿಕ ಪದ್ಧತಿಯಲ್ಲಿ ಮಾಡಿದರೆ.